Gutti Vankaya gravy. ಕರ್ನಾಟಕದಲ್ಲಿ ನಾವು ಬದನೆಕಾಯಿ ಎಣ್ಣೆಗಾಯಿ ಮಾಡೋ ಥರ ಇದೊಂದು ಆಂಧ್ರ ಸ್ಪೆಷಲ್. ಆಂಧ್ರನಲ್ಲಿ ಗುತ್ತಿ ವಾಂಕಾಯಿ ಅಂತ ಮಾಡ್ತಾರೆ. ಒಂದ್ಸಲಿ ನಾನು ಈ ಗ್ರೇವಿನ ಆಂಧ್ರ ರೆಸ್ಟೋರೆಂಟಲ್ಲಿ ತಿಂದಾಗಿಂದ ಈ ಗ್ರೇವಿಗೆ ಫಿದಾ ಆಗಿಬಿಟ್ಟಿದ್ದೀನಿ. ಎವರ್ ಸಿನ್ಸ್ ಗುತ್ತಿ ವಾಂಕಾಯಿ ಕರಿ ಮತ್ತು ಬಂಗಾರು ರೈಸ್ ಅಂದರೆ ನನ್ನ ಫೇವ್ರೆಟ್. ಗುತ್ತಿ ವಾಂಕಾಯಿ ಜೊತೆ ಈ ಬಂಗಾರು ರೈಸ್ ಕಾಂಬಿನೇಷನ್ನಲ್ಲಿ ತಿಂತಾಯಿದ್ರೆ ಹೆವೆನ್ಲಿ, ತುಂಬಾ ಚೆನ್ನಾಗಿರುತ್ತೆ. ಮಸ್ಟ್ ಟ್ರೈ ರೆಸಿಪಿ ಇದು. ಈಗ ಈ ಗುತ್ತಿ ವಾಂಕಾಯಿ ಗ್ರೇವಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಕಡಲೆಬೀಜ. ಒಂದು ಚಿಕ್ಕ ಕಪ್ನಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಬೀಜ ತೊಗೊಬೇಕು. ಎಂಟು ಕ್ಯಾಶು, ಒಂದು ಇಂಚು ಚಕ್ಕೆ, ಎರಡು ಏಲಕ್ಕಿ, ಆರು ಲವಂಗ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನಷ್ಟು ಬಿಳಿ ಎಳ್ಳು, ಎರಡು ಸ್ಪೂನಷ್ಟು ಧನಿಯಾ ಮತ್ತು ಒಂದು ಸ್ಪೂನು ಗಸಗಸೆ, ಕಾಲು ಸ್ಪೂನಷ್ಟು ಮೆಣಸು. ಇಷ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಒಂದು ಸ್ಮಾಲ್ ಬೌಲಷ್ಟು ಪುದೀನ ಮತ್ತು ಕೊತ್ತಂಬರಿ, ಎಂಟು ಬೆಳ್ಳುಳ್ಳಿ, ಅರ್ಧ ಸ್ಪೂನಷ್ಟು ಅರಿಶಿಣ, ಕಾಯಿ ಹತ್ತರಿಂದ ಹದಿನೈದು ಸ್ಪೂನು, ಕೆಂಪು ಮೆಣಸಿನ್ಕಾಯಿ ಪುಡಿ ಒಂದರಿಂದ ಎರಡು ಸ್ಪೂನ್ ಬೇಕಾಗುತ್ತೆ, ಗರಂ ಮಸಾಲ ಪೌಡರ್ ಒಂದು ಸ್ಪೂನು ಮತ್ತು ಎರಡು ಈರುಳ್ಳಿ ತೊಗೊಬೇಕು. ಮೀಡಿಯಮಾಗಿ ಹಚ್ಚಿಟ್ಕೊಬೇಕು. ಇಷ್ಟನ್ನು ನಾವು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಬೇಕಾಗಿರೋಂಥ ಐಟಮ್ಸು. ನೆಕ್ಸ್ಟ್ ಈಗ ವಾಂಕಾಯಿ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಈ ಥರ ಬಿಳಿಯಾಗಿ ಗುಂಡುಗಿರೋ ಅಂಥ ಬದನೆಕಾಯಿ ತೊಗೊಬೇಕು, ಒಂದು ಎಂಟು. ಒಂದು ಸ್ವಲ್ಪ ಹುಣ್ಸೆಹಣ್ಣು ನೆನೆಸಿಟ್ಕೊಳ್ಳಿ. ಇಷ್ಟು ಆದಮೇಲೆ ಒಂದು ಬಾಣಲಿನಲ್ಲಿ ಎಲ್ಲ ಐಟಮ್ಸ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಬೇಕು. ಕಡಲೆ ಬೀಜ, ಕ್ಯಾಶು, ಧನಿಯಾ, ಕರ್ಬೇವಿನ ಸೊಪ್ಪು, ಲವಂಗ, ಮೆಣಸು, ಚಕ್ಕೆ, ಇಷ್ಟು ಐಟಮ್ನು ಒಂದು ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಆಮೇಲೆ ಇದಕ್ಕೆ ಕಾಯಿನ ಹಾಕ್ಕೊಳ್ಳಿ. ಕಾಯಿ ಸೇರಿಸ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಜೀರಿಗೆ ಮತ್ತು ಬಿಳಿ ಎಳ್ಳು ಹಾಕ್ಕೊಬೇಕು. ಇದನ್ನು ಸ್ವಲ್ಪ ಲೇಟಾಗಿ ಹಾಕ್ಕೊಬೇಕು, ಯಾಕಂದರೆ ಇದು ಬೇಗ ಕಲರ್ ಕಪ್ಪಗಾಗ್ಬಿಡುತ್ತೆ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಲಾಸ್ಟಲ್ಲಿ ಇನ್ನೇನು ಆಫ್ ಮಾಡ್ತೀರಾ ಗ್ಯಾಸು ಅನ್ನೋ ಟೈಮ್ನಲ್ಲಿ ಗಸಗಸೆ ಹಾಕ್ಕೊಬೇಕು. ಗಸಗಸೆನೂ ಬೇಗ ಬೇಗ ಸೀದೋಗ್ಬಿಡುತ್ತೆ, ಅದರಿಂದ ಗ್ಯಾಸ್ ಆಫ್ ಮಾಡಿಕೊಂಡೇ ಫ್ರೈ ಮಾಡ್ಕೊಳ್ಳಿ. ಇದಾಗಿದೆ, ಇದನ್ನು ಒಂದು ಬಟ್ಲಿಗೆ ಎತ್ತಿಟ್ಕೊಬೇಕು. ಮತ್ತು ಅದೇ ಬಾಣಲಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಇದನ್ನು ಒಂದು ಬ ಬಟ್ಲಿನಲ್ಲಿ ಎತ್ತಿಟ್ಕೊಳ್ಳಿ.
ಈಗ ಎಲ್ಲ ಡ್ರೈ ಐಟಮ್ಸ್ನೂ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಫಸ್ಟ್ ರುಬ್ಕೊಬೇಕು. ನೋಡಿ, ಬರೀ ಆ ಡ್ರೈ ಐಟಮ್ಸ್ನ ಹಾಕ್ಕೊಂಡು ಒಂದ್ಸಲಿ ಈ ಥರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಆಮೇಲೆ ಇದಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಎರಡು ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಶುಂಠಿ, ಖಾರದ ಪುಡಿ ಒಂದರಿಂದ ಎರಡು ಸ್ಪೂನು, ಮತ್ತು ಗರಂ ಮಸಾಲ ಪೌಡರು, ಹುಣಸೆಹಣ್ಣು ಒಂದು ಎರಡು ಇಂಚು, ಅರಿಶಿಣ ಒಂದು ಅರ್ಧ ಸ್ಪೂನಷ್ಟು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬೋ ಟೈಮಿನಲ್ಲೇ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಫುಲ್ ಸ್ಮೂತ್ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊಬೇಕು. ನೋಡಿ, ಈ ಥರ ಫುಲ್ ಸ್ಮೂತ್ ಪೇಸ್ಟ್ ಆಗಬೇಕು. ಕಲರು ಅಷ್ಟೇ ಈ ಥರನೇ ಬರಬೇಕು, ರೆಡ್ ಕಲರ್ ಬರಬಾರ್ದು. ಗುತ್ತಿ ವಾಂಕಾಯಿಗೆ ಇದು ಕರೆಕ್ಟ್ ಕಲರು. ಸೊ ಕಂ ಕೆಂಪು ಮೆಣಸಿನ್ಕಾಯಿನೆಲ್ಲ ಯೂಸ್ ಮಾಡಬೇಡಿ. ಇಲ್ಲಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಿದ್ದು ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಕೋರ್ಸ್ ಗ್ರೈಂಡ್ ಮಾಡ್ಕೊಳ್ಳಿ, ತರ್ತರಿಯಾಗಿ ರುಬ್ಕೊಳ್ಳಿ. ಮಸಾಲ ಎಲ್ಲ ರೆಡಿ ಇದೆ. ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋ ಐಟಮ್ಗಳನ್ನ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ತೊಗೊಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಒಂದು ಅರ್ಧ ಅಥವಾ ಒಂದು ಟೊಮ್ಯಾಟೊ, ಜಜ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಒಂದು ಐದರಿಂದ ಆರು, ಮೆಣಸಿನ್ಕಾಯಿ ಒಂದು ಐದು, ಪಲಾವ್ ಎಲೆ, ಚಕ್ಕೆ ಮತ್ತು ಒಂದು ಆರು ಕೆಂಪು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ನಾವು ಈ ಬದನೆಕಾಯಿನೆಲ್ಲ ಒಂದನ್ನು ನಾಲ್ಕು ಭಾಗದಂಗೆ ಕಟ್ ಮಾಡಿಕೊಂಡು ಒಳಗಡೆ ಎಲ್ಲ ಒಂದು ಸ್ವಲ್ಪ ಹುಳ ಇದೆಯಾ ಚೆಕ್ ಮಾಡ್ಕೊಳ್ಳಿ, ಮಾಡಿಕೊಂಡು ಇಟ್ಕೊಬೇಕು ಎಲ್ಲದನ್ನು. ಈ ಥರ ಎಲ್ಲ ಬದನೆಕಾಯಿನೂ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇದ್ರ ಒಳಗಡೆ ನಾವು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ತುಂಬ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪನೇ ಮಸಾಲೆ ಒಳಗಡೆ ಹಾಕ್ಕೊಂಡು ತುಂಬಿಟ್ಕೊಳ್ಳಿ. ಬದನೆಕಾಯಿಲಿ ಈ ಥರ ಫಿಲ್ಲಿಂಗ್ ಮಾಡಬೇಕಲ್ಲ ಅಂತಲೇ ಒಂದು ಅರ್ಧ ಸ್ಪೂನಷ್ಟು ಉಪ್ಪೂ ನಾವು ಮಸಾಲೆನಲ್ಲೇ ಹಾಕ್ಕೊಂಡು ರುಬ್ಕೊಂಡಿರೋದು. ಈಗ Gutti Vankaya gravy ಮಾಡೋದಕ್ಕೆ ಶುರು ಮಾಡೋಣ. ಒಂದು ಬಾಣಲಿ ತಗೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಬೇಕು. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೆಂಪು ಮೆಣಸಿನ್ಕಾಯಿ, ಪಲಾವ್ ಎಲೆ, ಚಕ್ಕೆ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದೆರಡು ನಿಮಿಷ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಸಾಲ ತುಂಬಿಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನು ಒಳಗಡೆ ಹಾಕ್ಕೊಬೇಕು.
ಎಲ್ಲ ಬದನೆಕಾಯಿನೂ ಈ ಥರ ಒಳಗಡೆ ಇಟ್ಕೊಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಬಿಡಿ. ನಾವು ದಪ್ಪ ದಪ್ಪ ಬದನೆಕಾಯಿನೇ ಒಳಗಡೆ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಫ್ರೈ ಆಗೋದಕ್ಕೆ. ಅವಾಗವಾಗ ಈ ಥರ ತಿರುಗಿಸಿ ಮಡಚಿ ತಿರ್ಗಾ ಲಿಡ್ನ ಕ್ಲೋಸ್ ಮಾಡಿಡಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಒಂದು ಐದು ನಿಮಿಷ ಈ ಥರ ಫ್ರೈ ಮಾಡ್ಕೊತಾನೆ ಇರಿ. ಬದನೆಕಾಯಿ ಎಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬೆಂದಿದೆ ಅನ್ಸಿದ್ಮೇಲೆ ಇದಕ್ಕೆ ಮಿಕ್ಕಿರೋ ಮಸಾಲೆನ ಒಳಗಡೆ ಹಾಕ್ಕೊಬೇಕು. ಮತ್ತು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಗ್ಲಾಸಷ್ಟು ಎಕ್ಸ್ಟ್ರಾ ನೀರು ಬೇಕಾಗತ್ತೆ ಚೆನ್ನಾಗಿ ಫ್ರೈ ಆಗೋದಕ್ಕೆ. ಈ ಟೈಮ್ನಲ್ಲೇ ಒಂದು ಸ್ವಲ್ಪ ಉಪ್ಪೇನಾದರೂ ಬೇಕಾ ಅಂತ ಚೆಕ್ ಮಾಡ್ಕೊಬೇಕು. ನೆಕ್ಸ್ಟ್ ನಾವು ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಬೇಕು ಒಳಗಡೆಗೆ. ಹುಣಸೆ ಹುಳಿ ಎಲ್ಲ ಮಿಸ್ ಮಾಡಬೇಡಿ, ಹಾಕ್ಕೊಳ್ಳೇಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಹುಣಸೆ ಹುಳಿ ಎಲ್ಲ ಯಾರು ಹಾಕ್ತಾರೆ ಅನಿಸ್ಬೋದು, ಬಟ್ ಈ ರೆಸಿಪಿಗೆ ಬೇಕಾಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಫೈನಲ್ ಆಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತ ಅನ್ಸಿದ್ರೆ. ಅನ್ನಕ್ಕೆ ಕಲಿಸ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅಂತ ಅಂದಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಾಡಾದಮೇಲೆ ಗುತ್ತಿ ವಾಂಕಾಯಿ ಕರಿ ರೆಡಿ ಇದೆ. ಇದು ಒಂದು ಅದ್ಭುತವಾದ ಗ್ರೇವಿ. ನೀವು ಇಷ್ಟು ದಿನ ಇದನ್ನು ತಿಂದಿಲ್ಲ ಅಂದರೆ ನೀವು ಒಂದು ಒಳ್ಳೆ ರೆಸಿಪಿನ ಮಿಸ್ ಔಟ್ ಮಾಡ್ತಾಯಿದ್ದೀರಾ. ಟ್ರಸ್ಟ್ ಮೀ, ಒಂದ್ಸಲಿನಾದರೂ ನಾವು ಈ ರೆಸಿಪಿನ ಮಾಡಲೇಬೇಕು, ಅಷ್ಟು ಒಳ್ಳೆ ರೆಸಿಪಿ ಇದು. ನೀವು ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಮಾಡ್ತಾನೆ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮನೇಲಂತೂ ಎಲ್ಲರಿಗೂ ಇದು ತುಂಬ ಇಷ್ಟ. ಈ ಗ್ರೇವಿ ಚಪಾತಿ ರೊಟ್ಟಿಗೆಲ್ಲನೂ ಚೆನ್ನಾಗಿರುತ್ತೆ. ಆದರೆ ಈ ಗ್ರೇವಿಗೆ ಬಂಗಾರು ರೈಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ತುಂಬ ಈಸಿ ಮಾಡ್ಕೊಳ್ಳೋದು. ಬಂಗಾರು ರೈಸ್ ರೆಸಿಪಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. Thank you for watching. Bye.